ಸರಿ, ಈಗ ನಿಮ್ಮ ಕೈಗಳನ್ನೂ ಕೂಡ ಚಲಿಸಿ. ನಿಮ್ಮ ಕಿವಿಯನ್ನು ಮುಟ್ಟಬೇಡಿ. ಏನಾಗುತ್ತಿದೆ ಎಂಬುದನ್ನು ಅನುಭವಿಸಿ. ನಿಮಗೆ ಸ್ವಲ್ಪ ಬಿಸಿಯಾದ ಹಾಗೂ ಕಂಪನಗಳ ಅನುಭವವಾಗುತ್ತಿದೆ ಅಲ್ಲವೇ? ಹಾಗೆಯೇ ಪ್ರತಿಯೊಂದು ಚಕ್ರದಲ್ಲಿಯೂ ನಿಮಗೆ ನಿರ್ದಿಷ್ಟವಾದ ಒಂದು ಅನುಭವವಾಗುತ್ತದೆ. ಅಥವಾ ಅವು ಎಷ್ಟು ಹಗುರವಾಗುತ್ತವೆ ಎಂದರೆ ನಿಮಗೆ ಯಾರೋ ಕಚಗುಳಿ ಇಡುವ ಅನುಭವವಾಗುತ್ತದೆ. ಉದಾಹರಣೆಗೆ, ನೀವು ಕಾರಣವಿಲ್ಲದೆಯೇ ಆಳವಾದ ಪ್ರೀತಿಯ ಭಾವನೆಯಲ್ಲಿದ್ದೀರಿ. ನಾನು ನೀವು ಯಾರನ್ನೋ ಪ್ರೀತಿಸುತ್ತಿರುವುದರ ಕುರಿತು ಹೇಳುತ್ತಿದ್ದೇನೆ, ಅಥವಾ ವೈಯಕ್ತಿಕ ಪ್ರೇಮ, ಅದಕ್ಕೆ ಬದಲಾಗಿ ಅವ್ಯಕ್ತ ನಿರಾಕಾರ ಪ್ರೇಮದ ಬಗ್ಗೆ ಹೇಳುತ್ತಿದ್ದೇನೆ. ಕಾರಣವಿಲ್ಲದ ಪ್ರೇಮ, ಅದಕ್ಕೆ ಪ್ರತಿಯಾಗಿ ಕಾರಣೀಭೂತವಾದ ಪ್ರೇಮ. ನಾನು ವ್ಯಕ್ತಿಗತವಾಗಿ ಅವಲಂಬಿಸಬೇಕಾಗಿರುವ ಯಾವುದೋ ಒಂದರ ಬಗ್ಗೆ ಮಾತನಾಡುತ್ತಿಲ್ಲ. ನಾನು ಹೇಳುತ್ತಿರುವುದೇನೆಂದರೆ, ಕೆಲವೊಮ್ಮೆ ನಿಮ್ಮ ಹೃದಯ ಕಾರಣವಿಲ್ಲದೆಯೇ ಪ್ರೇಮದಿಂದ ತುಂಬಿ ತುಳುಕುತ್ತಿರುವಂತೆ ಅನಿಸುತ್ತದೆ. ಆಗ ನಿಮಗೆ ಏನಾಗುತ್ತದೆ ಎಂದು ಕಲ್ಪಿಸಿಕೊಳ್ಳಿ. ನಿಮ್ಮ ಇಡೀ ದೇಹದೊಳಗೆ ಆಗುತ್ತಿರುವ ಕಂಪನಗಳನ್ನು ಗಮನಿಸಿ. ನಿಮ್ಮ ದೇಹ ವ್ಯವಸ್ಥೆಯನ್ನು ಮೇಲಿನಿಂದ ಕೆಳಗಿನವರೆಗೆ ಗಮನಿಸಿ ನೋಡಿ. ಎಲ್ಲಿ ಕಂಪನಗಳು ಸುತ್ತುತ್ತಿವೆ ಅದನ್ನು ಗಮನಿಸಿ. ಎರಡನೆಯದಾಗಿ, ನೀವು ಬಹಳ ಭಯಭೀತರಾಗಿದ್ದಾಗಲೂ ಗಮನಿಸಿ. ಆಗ ನಿಮ್ಮ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಇಡೀ ದೇಹವನ್ನು ಗಮನಿಸುತ್ತಾ ಯಾವ ಭಾಗದಲ್ಲಿ ಈ ಭಯದ ಕಂಪನಗಳು ನೆಲೆಸಿ ಸುತ್ತುತ್ತಿವೆ ಎಂದು ನೋಡಿ. ಈ ಭಯದ ಕಂಪನಗಳು ಸುತ್ತುತ್ತಿರುವ ಸ್ಥಳದ ಕೇಂದ್ರ ಬಿಂದು ಎಲ್ಲಿದೆ? ಹಾಗೆಯೇ ಪ್ರೇಮದ ಕಂಪನಗಳ ಕೇಂದ್ರ ಬಿಂದು, ಸಂತೃಪ್ತಿಯ ಭಾವನೆಯ ಕಂಪನಗಳ ಕೇಂದ್ರ ಬಿಂದು, ಕೋಪಕ್ಕೆ ಸಂಬಂಧಿಸಿದ ಕಂಪನಗಳ ಕೇಂದ್ರ ಬಿಂದು. ಈ ಎಲ್ಲ ತೀವ್ರ ಭಾವನೆಗಳ ಕ್ಷಣಗಳಲ್ಲಿ ಸುಮ್ಮನೆ ಗಮನ ಹರಿಸುತ್ತಾ ನಿಮ್ಮ ದೇಹ ವ್ಯವಸ್ಥೆಯಲ್ಲಿ ಏನಾಗುತ್ತಿದೆ ಎಂದು ನೋಡಿ. ಎಲ್ಲಿಂದ ಕಂಪನಗಳು ಹೊರಹೊಮ್ಮುತ್ತಿವೆ? ಆಗ ನಿಮಗೆ ಅವುಗಳಿಗೆ ಒಂದು ನಿರ್ದಿಷ್ಟ ಸ್ಥಳವಿದೆ ಎಂದು ಅರಿವಾಗುತ್ತದೆ. ಪ್ರತಿಯೊಂದು ಗುಣದ ಭಾವನೆಗೂ ಒಂದು ನಿರ್ದಿಷ್ಟವಾದ ಸ್ಥಳವಿದೆ. ಉದಾಹರಣೆಗೆ, ನಿಮಗೆ ಅರ್ಥ ಮಾಡಿಸಲು ನಾನು ಅಗಾಧವಾದ ಪ್ರೀತಿ ಮತ್ತು ಅದರ ವಿರುದ್ಧವಾದ ಕೋಪ ಮತ್ತು ದ್ವೇಷಗಳು ಇಲ್ಲಿಂದ ಹೊರಹೊಮ್ಮುತ್ತವೆ ಎಂದು ಹೇಳುತ್ತೇನೆ. ಅದರ ಕೇಂದ್ರವು ಎಡಭಾಗದ ಮೊಲೆತೊಟ್ಟಿನಿಂದ ಮೂರು ನಾಲ್ಕು ಬೆರಳುಗಳಷ್ಟು ಮೇಲೆ ಇದೆ. ಮತ್ತು ನೀವು ಕೋಪಗೊಂಡಾಗಲೆಲ್ಲ ಈ ನಿರ್ದಿಷ್ಟ ಸ್ಥಳವು ಬಹಳ ಭಾರವಾಗಿರುವುದನ್ನು ಅನುಭವಿಸುತ್ತೀರಿ. ಹಾಗೆಯೇ ನೀವು ಲೈಂಗಿಕವಾಗಿ ಆಕರ್ಷಿತರಾದಾಗ ಮತ್ತು ನಿಮ್ಮ ಲೈಂಗಿಕಾಸಕ್ತಿಯನ್ನು ತೃಪ್ತಿಪಡಿಸಲು ನಿಮಗೆ ಸಾಧ್ಯವಾಗದಾದಾಗ ಈ ಚಕ್ರವೂ ಕೂಡ ನಿಮ್ಮ ಹೃದಯದ ಹತ್ತಿರದಲ್ಲಿದೆ. ನಾನು ಪ್ರತಿಯೊಂದು ಚಕ್ರದ ಸ್ಥಳವನ್ನು ಹೇಗೆ ಗುರುತಿಸುವುದು ಎಂದು ತಿಳಿಸಿದ್ದೇನೆ. ಹಾಗೆಯೇ ಬಹಳ ಸಂ ಸಂತೃಪ್ತಿಯ ಭಾವನೆ ಇದ್ದಾಗ, ನೀವು ಕೆಲವರು ಹೇಳುವಂತೆ ಬುದ್ಧನ ಕ್ಷೇತ್ರದಲ್ಲಿ ಇದ್ದಾಗ, ಅಥವಾ ನೀವು ಕ್ರಿಸ್ತನ ಪ್ರಜ್ಞೆಯಲ್ಲಿ ಅಥವಾ ಕೃಷ್ಣನ ಪ್ರಜ್ಞೆಯಲ್ಲಿದ್ದಾಗ, ಇವೆಲ್ಲ ಪ್ರತಿಯೊಬ್ಬರ ಜೀವನದಲ್ಲಿ ಒದಗುವ ವಿಶೇಷವಾದ ಕ್ಷಣಗಳು. ಆ ಕ್ಷಣದಲ್ಲಿ ನಿಮ್ಮೊಳಗೆ ಯಾವ ಅನುಭವವಾಗುತ್ತಿದೆ ಎಂದು ಗಮನಿಸಿ. ಆಗ ನಿಮಗಾಗುವ ಸಂತೃಪ್ತಿ ನಿಮ್ಮೊಳಗೆ ಉಂಟಾಗುವ ಅಗಾಧ ಶಕ್ತಿ ಶಾಂತಿಯ ಕೇಂದ್ರವು ಬಲಭಾಗದಲ್ಲಿದೆ. ನಿಮ್ಮ ಮೊಲೆತೊಟ್ಟಿನಿಂದ ಮೂರು ಬೆರಳುಗಳಷ್ಟು ದೂರದಲ್ಲಿದೆ ಎಂದು ಗೊತ್ತಾಗುತ್ತದೆ. ನೀವು ಅದರ ಪ್ರತಿಬಿಂಬವನ್ನು ಸೃಷ್ಟಿಸಿದರೆ ಆ ಕೇಂದ್ರವು ಭಯಕ್ಕೆ ಸಂಬಂಧಿಸಿದ ಕಂಪನಗಳ ಸ್ಥಳವಾಗಿದೆ. ಈಗ ಇವೆಲ್ಲವನ್ನು ಶಕ್ತಿಯ ಸುಳಿ ಸುಳಿಗಳು ಎಂದು ನಾನು ಕರೆಯುತ್ತೇನೆ. ಚಕ್ರಗಳೆಂದರೆ ಶಕ್ತಿಯ ಸುಳಿಗಳು. ಚಿಕ್ಕದಾಗಿ ಹೇಳುವುದಾದರೆ ಅವು ಪ್ರತಿಯೊಂದು ಭಾವನೆಯ ಕೇಂದ್ರ ಬಿಂದು. ಅವುಗಳೆಲ್ಲವನ್ನೂ ನಾವು ಅನುಭವಿಸಬಹುದು. ಈ ಆ ಕಂಪನಗಳು ಹೇಗಿವೆ ಎಂದು ಅನುಭವದಿಂದ ಹೇಗೆ ತಿಳಿಯುವುದು? ಉದಾಹರಣೆಗೆ, ನಿಮ್ಮ ಅಂಗೈಗಳನ್ನು ಹೀಗೆ ತೆರೆದು ನಿಮ್ಮ ಹುಬ್ಬುಗಳ ಹತ್ತಿರ ತನ್ನಿ, ಆದರೆ ಹುಬ್ಬುಗಳನ್ನು ಮುಟ್ಟಬೇಡಿ. ಆ ಕ್ಷಣದಲ್ಲಿ ನಿಮಗೆ ಯಾವ ಅನುಭವವಾಗುತ್ತದೆ ಎಂದು ಗಮನಿಸಿ. ಸರಿ, ಈಗ ನಿಮ್ಮ ಕೈಗಳನ್ನು ಹೀಗೆ ತನ್ನಿ. ಈಗಲೂ ಸಹ ನಿಮ್ಮ ಕೈಗಳ ಕಿವಿಗಳನ್ನು ಮುಟ್ಟಬೇಡಿ. ಏನಾಗುತ್ತಿದೆ ಎಂದು ಸುಮ್ಮನೆ ಗಮನಿಸಿ. ನಿಮಗೆ ಸ್ವಲ್ಪ ಬಿಸಿಯಾಗಿರುವ ಮತ್ತು ಕಂಪನಗಳ ಅನುಭವವಾಗುತ್ತದೆ. ಸರಿ, ಹಾಗೆಯೇ ನಿಮಗೆ ಅಂತಹ ನಿರ್ದಿಷ್ಟ ಅನುಭವಗಳು ಪ್ರತಿಯೊಂದು ಚಕ್ರದಲ್ಲಿಯೂ ಆಗುತ್ತದೆ. ಅಥವಾ ಅವು ಎಷ್ಟು ಹಗುರ ಹಗುರವಾಗುತ್ತವೆ ಎಂದರೆ ನಿಮಗೆ ಯಾರೋ ಕಚಗಳು ಇಡುತ್ತಿರುವ ಅನುಭವವಾಗುತ್ತದೆ. ಅಥವಾ ತೀರಾ ಹದಗೆಟ್ಟಾಗ, ಉದಾಹರಣೆಗೆ ಪ್ರೀತಿ, ಅದಕ್ಕೆ ಬದಲಾಗಿ ಕೋಪ ಮತ್ತು ದ್ವೇಷ, ಈ ನಿರ್ದಿಷ್ಟ ಚಕ್ರದಿಂದ ಹೊರಹೊಮ್ಮುವ ಕಂಪನಗಳು. ಇದು ಎಡಮೊಲ ತೊಟ್ಟಿನಿಂದ ಸುಮಾರು ಮೂರು ಬೆರಳುಗಳಷ್ಟು ಅಂತರದಲ್ಲಿದೆ. ಅಲ್ಲಿ ಅಷ್ಟೊಂದು ನಿರ್ವಾತ ಖಾಲಿತನದ ಅನುಭವವಾಗುತ್ತದೆ. ಅಲ್ಲಿ ಕಂಪನಗಳಿದ್ದರೂ ಸಹ ಅಲ್ಲಿ ಯಾರೋ ಕಚಗಳು ಇಡುತ್ತಿರುವಂತಹ ಮುದಗೊಳಿಸುವ ಬಹಳ ಹಿತವಾದ ಅನುಭವವಾಗುತ್ತದೆ. ಆದರೆ ನೀವು ಕೋಪಗೊಂಡಾಗ ಅದೇ ಚಕ್ರ ಬಹಳ ಭಾರವಾಗಿ ನಿಮಗೆ ಅದನ್ನು ಕೆರೆದುಕೊಳ್ಳಬೇಕೆನಿಸುತ್ತದೆ. ಅದನ್ನು ನೀವು ಕೆರೆದುಕೊಂಡಷ್ಟು ಅದು ಮತ್ತಷ್ಟು ಭಾರವಾಗುತ್ತದೆ. ಆದರೆ ನೀವು ಪುನಃ ಧ್ಯಾನದಲ್ಲಿ ಮಗ್ನರಾಗಿ ಈ ಭಾರವಾದ ಕಂಪನಗಳನ್ನು ಕರಗಿಸಲು ಯತ್ನಿಸಿದಾಗ ಕೋಪವೂ ಕರಗುತ್ತದೆ. ಆದ್ದರಿಂದ ಇದೊಂದು ಕೋಪವನ್ನು ನಿಯಂತ್ರಿಸಲು ಇರುವ ವಿಧಾನವಾಗಿದೆ. ಪ್ರೇಮ ವೈಫಲ್ಯಕ್ಕೆ ಸಂಬಂಧಿಸಿದ ನಮ್ಮ ಹತಾಶ ಭಾವನೆಗಳನ್ನು ಹೇಗೆ ನಿಯಂತ್ರಿಸುವುದು? ನಿಮ್ಮ ಪ್ರೇಮ ಪ್ರೇಮವನ್ನು ಹೇಗೆ ಕಡೆಗಣಿಸಲಾಯಿತು? ನನ್ನ ಮೊದಲ ಪ್ರೇಮಿ ಇಲ್ಲದೆ ನಾನು ಹೇಗೆ ಬದುಕುವುದು? ಅದೆಷ್ಟೇ ಕಷ್ಟವಾಗಿದ್ದರೂ ಇಂತಹ ಉಪಾಯಗಳಿಂದ, ತಂತ್ರಗಳಿಂದ ಜೀವನವನ್ನು ಸುಗಮವಾಗಿ ಮುನ್ನಡೆಸಬಹುದು.